ದಿನ ಶರಣ ಸಾಹಿತ್ಯ ಪರಿಷತ್ ಅಂತ ಒಂದು ಸಂಸ್ಥೆ, ಈ ಸಂಸ್ಥೆಯಿಂದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಕೆ ವಿ ನಾಗರಾಜ್ ಮೂರ್ತಿಯವರು ಬಂದಿದ್ದರು ಮುಖ್ಯ ಅತಿಥಿಯಾಗಿ. ಅವರು ಬೆಂಗಳೂರು ಕರ್ನಾಟಕ ಕರ್ನಾಟಕ ಅಕಾಡೆಮಿ ನಾಟಕ ಅಕಾಡೆಮಿ ಅಧ್ಯಕ್ಷರಾಗಿದ್ದಾರೆ, ಜಿಲ್ಲಾ ಘಟಕ ಅಧ್ಯಕ್ಷರಾಗಿದ್ದಾರೆ ಬೆಂಗಳೂರು ಶರಣ ಸಾಹಿತ್ಯ ಪರಿಷತ್ತಲ್ಲಿ. ನನ್ನನ್ನು ಈ ಒಂದು ಸಂಸ್ಥೆಗೆ ವಿಜಯನಗರ ವಿಧಾನಸಭಾ ಕ್ಷೇತ್ರ ಆ ಸಂಸ್ಥೆಗೆ ನನ್ನನ್ನು ಆಯ್ಕೆ ಮಾಡಿದರು ಶರಣ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ವಿಜಯನಗರಕ್ಕೆ. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಮೀಳಾ ಗರಡಿ ಮತ್ತು ವಸುಂಧರಾ ಭೂಪತಿಯವರು ಗೆಸ್ಟಾಗಿ ಬಂದಿದ್ದರು. ಎಲ್ಲರೂ ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೀತು. ಇಲ್ಲಿ ಗೀತಾ ಜಯಂತ್ ಅವರಾಗಲಿ ಮತ್ತು ಸಂಗಮೇಶ್ ಗೌಡರಾಗಲಿ ಎಲ್ಲ ಎಲ್ಲ ಪದಾಧಿಕಾರಿಗಳು, ಗೀತಾ ಜಯಂತಿಯವರು, ಪ್ರಮೀಳಾ ಗರಡಿಯವರು ಮತ್ತು ಎಲ್ಲ ಎಲ್ಲ ಅಧಿಕಾರಿಗಳು ಬಂದಿದ್ರು. ನಮಗೆ ಒಂದು ಖುಷಿಯಾಗಿ ಈ ಕಾರ್ಯಕ್ರಮ ನಡೆಸ್ಕೊಟ್ರು. ನನಗಂತೂ ತುಂಬ ಖುಷಿ ಆಯಿತು. ನನ್ನ ಗೆಳತಿಯರು ಎಲ್ಲ ಸಹ ಬಂದಿದ್ದಾರೆ. ಈ ಕಾರ್ಯಕ್ರಮವನ್ನು ಇನ್ನೂ ಉನ್ನತ ಸ್ಥಾನದಲ್ಲಿ ಮಾಡ್ಕೋಬೇಕು ಅಂತ ಅನ್ನೋದು ನಂಗೆ ತುಂಬ ಆಸೆ. ಅದು ನಾನು ಮೊನ್ನೆ ಮತ್ತೆ ಈ ಕಾರ್ಯಕ್ರಮ ಮಾಡಿದಾಗ ತುಂಬ ಜನ ಸೇರಿಸಿ ಇನ್ನೂ ಉನ್ನತವಾಗಿ ಮಾಡ್ತೀನಿ ಅಂತ ಅನ್ನೋ ಒಂದು ಆಸೆ ನನಗೆ ಅಭಿಲಾಷೆ ಇದೆ. ಅದನ್ನು ನೆರವೇರಿಸ್ತೀನಿ ನಾನು. ಯಾಕೆಂದರೆ ಈ ದ ದಿಢೀರಂತ ಮಾಡಿದ್ರು, ಐದನೇ ತಾರೀಕು ಅಂದ್ಬಿಟ್ಟು ಫಿಕ್ಸ್ ಮಾಡಿಬಿಟ್ರು. ಅದರಿಂದ ನನಗೆ ಜನ ಸೇರ್ಸೋಕ್ಕೂ ಆಗಲಿಲ್ಲ, ಕಮ್ಮಿ ಇದರಿಂದ. ಇನ್ನೂ ದೊಡ್ಡದಾಗಿ ನಾನು ಈ ಒಂದು ಸಂಸ್ಥೆಯನ್ನು ಬೆಳೆಸ್ತೀನಿ, ನಾನು ಅದರಲ್ಲಿ ಕೆಲಸ ಮಾಡ್ತೀನಿ ನಿಮ್ಮ ಜೊತೆಗೂಡಿ ಅಂತ. ನುಲಿಯ ಚಂದಯ್ಯ ಜಯಂತಿ ಅಂತ ಇವತ್ತು ಆಚರಣೆ ಮಾಡಿದ್ರು. ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ಅದ್ರ ಬಗ್ಗೆ ಉಪನ್ಯಾಸ ಮಾಡಿದ್ರು ವಸುಂಧರಾ ಭೂಪತಿಯವರು ಮತ್ತು ಸಂಗಮೇಶ್ ಗೌಡ್ರು ಮತ್ತು ನಾಗರಾಜ್ ಮೂರ್ತಿ ಸಾರು, ಇವರೆಲ್ಲ ತುಂಬ ಚೆನ್ನಾಗಿ, ಪ್ರಮೀಳಾ ಗರಡಿ ಆಗಲಿ ಎಲ್ಲರೂ ತುಂಬ ಚೆನ್ನಾಗಿ ಇವತ್ತಿನ ದಿನ ನಮಗೆ ಒಂದು ಆ ಶಿವಭಕ್ತರ ಒಂದು ಶರಣದ ಬಗ್ಗೆ ನಮಗೆ ತಿಳಿಪಡಿಸಿದ್ರು. ನನಗೆ ತುಂಬ ಖುಷಿ ಆಯಿತು ಅಂತ ಹೇಳ್ತಾ ಎಲ್ಲರಿಗೂ ಶರಣ ಶರಣ ತಿಳಿಸ್ತಾ ಈ ಒಂದು ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ.
ಕಿಲೋಮೀಟರ್ ರಾಜಾಜಿನಗರಕ್ಕೆ ನಡ್ಕೊಂಡು ಹೋಗಿ ಆ ಕಾಲೇಜಿನಲ್ಲಿ, ಸ್ಕೂಲ್ನಲ್ಲಿ, ಹೈಸ್ಕೂಲ್ ನಮ್ಗೆಲ್ಲರಿಗೂ ಒಂದು ಕರ್ತವ್ಯ ಇರ್ತದೆ. ಏನಪ್ಪಾ ಅಂತ ಅಂದ್ರೆ, ನಾವು ವಿದ್ಯಾರ್ಥಿಗಳು, ನಮ್ ಕೆಲಸ ಏನು? ಓದೋದು ಮತ್ತು ನಿಜವಾದಂತ ವಿಚಾರಗಳನ್ನ ಕೇಳೋದು. ನಾನು ಆಗ್ಲಿಂದನೂ ನೋಡ್ತಾ ಇದ್ದೇನೆ, ಭಾಷಣ ಮಾಡೋರು ಮಾಡ್ತಿದ್ದಾರೆ. ನೀವು ಚಂದಯ್ಯ, ನುಲಿಯ ಚಂದಯ್ಯ ಅವನು ಮಾಡ್ತಾ ಇದ್ದ ಕಾಯಕ ಯಾವ್ದಪ್ಪ ಅಂತ ಅಂದ್ರೆ, ನದಿಗಳಲ್ಲಿ, ಕೆರೆಗಳಲ್ಲಿ, ಹೊಳೆಗಳಲ್ಲಿ, ಕಲ್ಯಾಣಿಗಳಲ್ಲಿ ಕೊಳೆತು ಹೋಗಿ ನಾರ್ತಾ ಇರ್ತವಲ್ಲ ನಾರು, ಗಿಡಗಳ ಕೊಳ್ತಿರೋ ಗಿಡಗಳು, ಅದರ ನಾರನ್ನ ತೆಗೆದು ವಸ್ತು ವಸ್ತು ಬಿಟ್ಟು ಹಗ್ಗವನ್ನ ಮಾಡಿ, ಆ ಹಗ್ಗವನ್ನ ಬೇರೆ ಬೇರೆ ಕಡೆ ಮಾರಾಟ ಮಾಡಿ, ಅದರಿಂದ ಬಂದಿರ್ತಕ್ಕಂಥ ಹಣವನ್ನ ತಾನು ಊಟ ಮಾಡಿ, ಉಳಿದ ಹಣವನ್ನ ಸಮಾಜಕ್ಕಾಗಿ ಕೊಟ್ಟಂತ ದೊಡ್ಡ ಪುಣ್ಯಾತ್ಮ ನುಲಿಯ ಚಂದಯ್ಯ.
ಆ ನುಲಿಯ ಚಂದಯ್ಯ ಇವತ್ತು ನಾವು ನೆನ್ಸ್ಕೊಳ್ಬೇಕು. ಯಾಕೆ ಅಂದ್ರೆ ಇವತ್ತು ನಾವು ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತೀವಿ, ಕೋಟಿ ರೂಪಾಯಿ ಸಂಪಾದನೆ ಮಾಡ್ತೀವಿ. ಜೊತೆಗೆ ನೋಡ್ತಾ ಇದ್ದೀರಿ ಜನ ಕಾಯಕ ಅಂತ ಅಂದ್ರೆ ಏನ್ ಅನ್ಕೊಂಡವ್ರೆ ಅಂದ್ರೆ ತಲೆ ಮೇಲೆ ಬಸವಣ್ಣನ ಫೋಟೋ ಹಾಕೊಂಡು ಭ್ರಷ್ಟಾಚಾರ ಮಾಡ್ತಕ್ಕಂಥ ಜನಗಳೇ ಜಾಸ್ತಿ ಆಗಿದೆ. ಅದೇ ಕಾಯಕ ಮಾಡ್ಕೊಂಡಿದ್ದಾರೆ. ದುಡಿದು ತಿನ್ನೋದಲ್ಲಿ ಯಾರ ಹಂಗಿಗೂ ಒಳಗಾಗದೆ ತಾನು ದುಡಿದು ತಿನ್ನಬೇಕು, ದುಡಿದು ಗಳಿಸಬೇಕು, ದುಡಿದು ಮಹಾನ್ ಶರಣ ನುಲಿಯ ಚಂದಯ್ಯ. ಅವನು ಬಸವಣ್ಣನವರ ಒಂದು ವಚನದಂತೆ ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸದೆ ಇಡೀ ಸಮಾಜ ನುಲಿಯ ಚಂದಯ್ಯ ತಾನು ಕೇವಲ ವಚನಕಾರನಾಗಿ ಮಾತ್ರ ಇರಲಿಲ್ಲ, ತನ್ನ ವಚನಗಳ ಮೂಲಕ ಬೇರೆ ಶರಣರ ವಚನಗಳನ್ನ ವಾಸಿಯನ್ನು ಅನ್ಕೊಂಡ್ಬಿಟ್ಟಿದ್ದಾರೆ. ಬರೀ ಹಗ್ಗ ವಸಿತಿರಲಿಲ್ಲ ಅವನು. ಅವರು ಬೆಳಗ್ಗೆಯಿಂದ ಸಾಯಂಕಾಲ ಹಗ್ಗ ವಸ್ತ್ರೆ, ಸಾಯಂಕಾಲ ಆದ್ಮೇಲೆ ಅವನು ಎಲ್ಲ ಕಡೆ ಚಂದಯ್ಯ. ಅವನು ತನ್ನ ಇಳೆಯ ಕಾಲದಲ್ಲಿ ವಯಸ್ಸಾದ್ಮೇಲೆ ಒಂದು ಪದ್ಮಾವತಿಯನ್ನು ನಗರಕ್ಕೆ ಬರ್ತಾನೆ. ಪದ್ಮಾವತಿಯ ನಗರದಲ್ಲಿ ಅವನು ಅಂತಾನೆ. ಅಂದ್ರೆ ದುಡ್ಡು ನಮ್ದು, ಕಾಸು ನಮ್ದು, ಟ್ಯಾಕ್ಸ್ ಕಟ್ಟೋರು ನಿಮ್ಮ ಅಪ್ಪ, ಟ್ಯಾಕ್ಸ್ ಕಟ್ಟೋರು ನಿಮ್ಮಮ್ಮ, ನಿಮ್ ದುಡ್ಡೆಲ್ಲ ತಗೊಂಡೋಗಿ ಅವರು ಭ್ರಷ್ಟಾಚಾರ ಮಾಡಿ ಅರ್ಧ ದುಡ್ಡು ಕಾಂಟ್ರಾಕ್ಟ್ರು, ಕಾಲ್ ಭಾಗ ಇನ್ನೊಬ್ಬ ಅವೇ ಕಟ್ಟಿ ತಮ್ಮ ಹೆಸರು ಕೊಡ್ತಾರಲ್ಲ, ಇಂಥ ಕುನ್ನಿಗಳ ನೆನಪೆ ರಾಮನಾಥ ಅಂತಾರೆ. ಅಂದ್ರೆ ಈ ನುಲಿಯ ಚಂದಯ್ಯ ಆ ಜಾತಿಗೆ ಸೇರಿದವನಲ್ಲ. ನುಲಿಯ ಚಂದಯ್ಯನ ಹೆಸರು ಆ ಊರಿಗೆ ಇಟ್ರು ಅಂದ್ರೆ ಜನ ಅವನ ಪ್ರವಚನಗಳನ್ನ, ಅವನ ಕಾಯಕ ನಿಷ್ಠೆಯನ್ನ ನೋಡಿ ಅವನಿಗೆ ಆ ಊರಿಗೆ ಹೆಸರಿಟ್ರೆ ವಿನಃ ಜನ ಇಟ್ಟಿದ ಹೆಸರು. ಅಂತಹ ನೊಲೆನೂರು ಅಂತ ಹೆಸರನ್ನ ಪಡ್ಕೊಂಡಂತಹ ಆ ಊರಿನಲ್ಲಿ ತನ್ನ ಲಿಂಗೈಕ್ಯನಾಗ್ತಾನೆ. ಇವತ್ತು ಕೂಡ ನೊಲೆನೂರಿನಲ್ಲಿ ಅವನ ಸಮಾಧಿ ಇದೆ ಅಂತಕ್ಕಂಥದ್ದು ಮರೆಯಾಗ್ತಿದೆ. ವಿದ್ಯಾರ್ಥಿಗಳ ಕೆಲಸ ಏನಪ್ಪ? ವಿದ್ಯಾರ್ಥಿಗಳ ಕೆಲಸ ಏನು ಅಂದ್ರೆ, ನಿಮ್ಮ ತಂದೆ ತಾಯಿಯರು ನೂರಾರು ಕನಸುಗಳನ್ನ ಕಟ್ಕೊಂಡು ಇಲ್ಲಿ ಕಳಿಸ್ತಾರೆ. ಅವರು ಚಪ್ಪಲಿ ಹಾಕ್ತಾನೋ ಹಾಕಲ್ವೋ, ಅವರು ಒಳ್ಳೆ ಬಟ್ಟೆ ಹಾಕ್ತಾನೋ ಹಾಕಲ್ವೋ, ಹೊಟ್ಟೆ ತುಂಬ ಊಟ ಮಾಡ್ತಾರೋ ಮಾಡಲ್ವೋ. ನಿಮಗೆ ಸಂಗಮೇಶ್ ಗೌಡಪ್ಪ ಹೇಳಿದ್ದಾರೆ ಅಂದ ತಕ್ಷಣ ಒಳ್ಳೆ ಯೂನಿಫಾರ್ಮ್ ಕಳಿಸ್ತಾರೆ, ಒಳ್ಳೆ ಬಟ್ಟೆ ಕೊಡಿಸ್ತಾರೆ ಮನೆಯಲ್ಲಿ. ಅವರು ಹೊರಗೋಗಿರೋ ಬಟ್ಟೆ ಹಾಕೊಳ್ಬೋದು, ನೀವು ಒಳ್ಳೆ ಬಟ್ಟೆ ಕೊಡಿಸ್ತಾರೆ. ಬೆಳಿಗ್ಗೆ ಎದ್ದು ನಿಮ್ಮಮ್ಮ ತಿಂಡಿ ತಿಂದಿರಲ್ಲ, ನನ್ನ ಮಗ ಮುಂದೆ ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಒಬ್ಬ ವೈದ್ಯ ಆಗ್ಬೇಕು ಅಂತ ಕನಸುಗಳನ್ನ ಕಟ್ಕೊಂಡು ಅವರು ನಿಮ್ಗೆ ಹೊಟ್ಟೆ ತುಂಬಾ ತಿಂಡಿ ಊಟಗಳನ್ನ ಕೊಟ್ಟು ಇಲ್ಲಿ ಕಳಿಸ್ತಾರೆ. ಬರ್ತಿರುವಂತವ್ರು ಬಸವ ತತ್ವ ಅಂತ ಅಂದ್ರೆ ಕಾಯಕವೇ ಕೈಲಾಸ ಅಂತ ಒಂದು ನಂಬಿಕೆ ಇಟ್ಟಿರ್ತಕ್ಕಂಥವ್ರು. ಹಾಗಾಗಿ ನೀವೆಲ್ಲರೂ ಕೂಡ ನಿಮ್ಮ ಧ್ವನಿ.